ಓಂ ಗಂಗಣಪತಾಯಿ ನಮಃ ಶ್ರೀ ಗುರು ರುದ್ರಾಯ ನಮಃ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಪ್ರಕಾಶ್ ಸ್ನೇಹಿತರೆ ರಾತ್ರಿ ನೀವು ಮಲಗುವ ಮುಂಚೆ ಈ ಒಂದು ಏನಾದರೂ ಚಮತ್ಕಾರಿ ವಶೀಕರಣ ಮಂತ್ರ ಹೇಳಿಬಿಟ್ಟು ಮಲ್ಕೊಂಡಿದ್ದೆ ಹಾದಲ್ಲಿ ನಿಮಗೆ ನೀವು ಇಷ್ಟಪಟ್ಟವರು ನಿಮ್ಮ ವಶೀಕರಣ ಆಗ್ತಾರೆ ಅಂದರೆ ನಿಮ್ಮ ವಶ ಹಾಕ್ತಾರೆ ನೀವು ಯಾರನ್ನು ಬೇಕಾದ್ರೂ ಈ ಮಂತ್ರದ ಸಹಾಯದಿಂದ ವಶೀಕರಣ ಮಾಡ್ಕೊಳ್ಬೋದು ಅದು ಹೇಗೆ ಏನು ನಾನು ತಿಳಿಸ್ಕೊಡ್ತೀನಿ ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ ಸ್ನೇಹಿತರೆ ಬನ್ನಿ ಈ ಪ್ರೀತಿಯಲ್ಲಿ ಯಾರು ನೊಂದು ಬೆಂದು ಮೋಸ ಹೋಗಿರ್ತಿರೋ ಈಗ ನೀವು ತುಂಬ ನನಗೆ ಜೀವಕ್ಕಿಂತ ಜೀವ ಹೆಚ್ಚು ಅಂತ ಇಷ್ಟಪಡ್ತಾರೆ ಇಷ್ಟಪಟ್ಟು ಆದ ಮೇಲೆ ಅವರಿಗೆ ಬೇಕಾಗಿರುವ ಆಸೆ ಆಕಾಂಕ್ಷೆಗಳನ್ನ ತೀರಿಸ್ಕೊಂಡು ನಿಮ್ಮನ್ನು ಮೂಲೆ ಗುಂಪು ಮಾಡ್ತಾರೆ ಯಾವ ರೀತಿ ನಿಮ್ಮ ಫೋನನ್ನು ಅವಾಯ್ಡ್ ಮಾಡ್ತಾರೆ ಮತ್ತೆ ಅವರ ಹತ್ರ ನೀವು ಮಾತಾಡಬೇಕು ಅಂತ ತುಂಬ ಎಷ್ಟೋ ಸಾರಿ ಅಂದ್ಕೊಂಡು ಫೋನ್ ಮಾಡ್ತಾ ಇದ್ರೆ ಬ್ಲಾಕ್ ಲಿಸ್ಟ್ ಹಾಕಿಡ್ತಾರೆ ಅಥವಾ ಫೋನನ್ನು ತೆಗೆಯೋದಿಲ್ಲ ಅಥವಾ ಇನ್ನೊಬ್ಬರು ಸಿಕ್ಕಿದ್ರು ಅಂತ ಅವ್ರ ಹತ್ರ ಮಾತಾಡ್ತಾ ನಿಲ್ತಾರೆ ಹೊರ್ತು ಯಾವಾಗೂ ಫೋನಲ್ಲಿ ಬ್ಯುಸಿ ಇರ್ತಾರೆ ಹೊರ್ತು ನಿಮಗೆ ಯಾವುದೇ ರೀತಿಯ ಆಸ್ಪದ ಕೊಡೋದಿಲ್ಲ ಅಂತಹವರ ಮೇಲೆ ಈ ಕ್ರಿಯೆಯನ್ನು ನೀವು ಮಾಡಬಹುದು ಏನು ಮಾಡಬೇಕು ರಾತ್ರಿಯ ಸಮಯದಲ್ಲಿ ನೀವು ಮಲಗುವುದಕ್ಕಿಂತ ಮುಂಚೆ ಸ್ನಾನ ಮಾಡಬೇಕಾಗುತ್ತೆ ಸ್ನಾನ ಮಾಡಿ ಸ್ ಹಾಸಿಗೆಯಲ್ಲಿ ಹೋಗುವುದಕ್ಕಿಂತ ಮುಂಚೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಇವಾಗ ನಾನು ನಿಮಗೆ ಒಂದು ಮಂತ್ರ ಕೊಡ್ತೀನಿ ಈ ಮಂತ್ರವನ್ನು ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ ನೂರ ಎಂಟು ಸಾರಿ ಪಠನೆ ಮಾಡಿ ಮಲ್ಕೊಂಡ್ಬಿಡಿ ಸಾಕು ಆಮೇಲೆ ನೋಡಿ ಚಮತ್ಕಾರ ನೀವು ಏನು ಆ ಕ್ರಿಯೆ ಮಾಡಿರ್ತೀರೋ ಅದು ಮಾಡಿದ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ನಿಮಗೆ ಅವರ ಕಡೆಯಿಂದ ಫೋನ್ ಇಲ್ಲ ಮೆಸೇಜ್ ಅಥವಾ ಡೈರೆಕ್ಟ್ ಬಂದು ನಿಮ್ಮನ್ನು ಮ್ಯೂಟ್ ಮಾಡ್ತಾರೆ ಯಾರು ನಿಮಗೆ ನಿಮ್ಮ ಮುಖ ನೋಡಿದರೆ ಅಥವಾ ನಿಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾ ಇರ್ತಾರೋ ನಿಮ್ಮ ಫೋನನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೋ ನಿಮ್ಮನ್ನು ಬ್ಲಾಕ್ ಲಿಸ್ಟ್ ಹಾಕಿರ್ತಿರೋ ಅಂತಹವರು ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ನಿಮ್ಮ ಪ್ರೀತಿಗೋಸ್ಕರ ಹಾ ಇರ್ತಾರೆ ಅಂದರೆ ನಿಮ್ಮ ಪ್ರೀತಿಗೋಸ್ಕರ ಬರ್ತಾ ಇರ್ತಾರೆ ನಿಮ್ಮ ಹತ್ತಿರ ಸೊ ಅದಕ್ಕೆ ಮಂತ್ರ ಹೀಗಿದೆ ಓಂ ನಮೋ ಮೋಹಿನಿ ಓಂ ನಿತ್ಯ ಮೋಹಿನಿ ಅಮ್ಮುಖಿ ವಶಂ ಫಟ್ ಸ್ವಾಹ ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ ಓಂ ನಮೋ ಮೋಹಿನಿ ಓಂ ನಿತ್ಯಮೋಹಿನಿ ಮಂ ಅಮ್ಮುಖಿ ವಶಂ ಫಟ್ ಸ್ವಾಹ ಅಮ್ಮುಕಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸಿಕೊಡ್ತಾ ಈ ಮಂತ್ರ ಪಠನೆ ಮಾಡಿದ್ರೆ ಸಾಕು ಇದಕ್ಕೆ ಯಾವುದೇ ರೀತಿಯ ಬೇರೆ ತಂತ್ರ ಮಂತ್ರ ಯಂತ್ರ ಯಾವುದು ಬೇಡ ಕೇವಲ ಈ ಒಂದು ಮಂತ್ರ ಸಾಕು ಅದು ಮಲಗುವುದಕ್ಕಿಂತ ಮುಂಚೆ